ಸ್ನೇಹಿತರೆ, ಇಂದಿನ ಆನಿಯನ್ ರೇಟ್ ಈರುಳ್ಳಿ ಬೆಲೆ ನೋಡೋಣ ಬನ್ನಿ. ಕಾಂದ ಹಿಂದಿಯಲ್ಲಿ ನೋಡೋದಾದರೆ ಕಾಂದ ರೇಟ್ ಯಶವಂತಪುರ ಮಾರುಕಟ್ಟೆ, ಬಿಜಾಪುರ ಮತ್ತು ಜಿಲ್ಲೆಯಲ್ಲಿ ಏನೇನೈತಿ ನೋಡೋಣ. ಇವತ್ತಿನ ಈರುಳ್ಳಿ ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ತಮ್ಮೆಲ್ಲರಿಗೂ ಹೊಸ ಹೊಸ ವಿಡಿಯೋ ನೋಟಿಫಿಕೇಷನ್ ಬರ್ತಾ ಇರ್ತವೆ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1140 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ 1140 रुपये का एक कुंटल और 960 रुपये का एक कुंटल। आप देखिए, यही कांदा 960 ರೂಪಾಯಿ, 960 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1200 ರೂಪಾಯಿಗೆ ಒಂದು ಕ್ವಿಂಟಲು, 1000 1200 ರೂಪಾಯಿ, 1200 रुपये का एक कुंटल। आप देखिए, यही कांदा 1200 रुपये के में एक कुंटल है। और दूसरा चीज़ देखें, 1540 रुपये का एक कुंटल, 1540 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ आप देखिए, जो कांदा देख रहा है वही रेट है। और दूसरा एक नंबर भाव आज का दिन का 2200 रुपये का एक कुंटल। आप देखिए, वही कांदा का ರೇಟ್. ಈರುಳ್ಳಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 2200 ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1300 ರೂಪಾಯಿಗೆ ಒಂದು ಕ್ವಿಂಟಲು. आप देखता है वही कांदा का 1300 रुपये का एक कुंटल है। देखिए कैसा है और उसमें मिक्स है, छोटा बड़ा ऐसा है। और दूसरा चीज़ देखिए, एक 1800 रुपये का ये एक कुंटल। आप देखने वाला था वही कांदा 1800 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 880 ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕ ಸೈಜು ಮೀಡಿಯಮ್ಮು. 880 रुपये में एक कुंटल, छोटा सा साइज है। आप देखिए, दूसरा ಜಿಲ್ಲೆ में देखने वाला तो देखिए, ಬಿಜಾಪುರ में ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1950 ರೂಪಾಯಿಗೆ ಒಂದು ಕ್ವಿಂಟಲು, ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು. ಇದೇ ಈರುಳ್ಳಿ ಬೆಂಗಳೂರಲ್ಲಿ 2200 ರೂಪಾಯಿ ಇದೆ. ಆ ರೀತಿ ಜಿಲ್ಲೆಯಲ್ಲಿ ಕಡಿಮೆ ಇರ್ತದೆ. ಮತ್ತು ಇನ್ನೊಂದು ಚಿಕ್ಕ ಸೈಜ್ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋಣ ಬನ್ನಿ. 650 ರೂಪಾಯಿಗೆ ಒಂದು ಕ್ವಿಂಟಲು.
1950 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1800 ರೂಪಾಯಿ ಇದೆ, 1650 ರೂಪಾಯಿ ಇದೆ, 1200 ರೂಪಾಯಿ ಇದೆ, 1000 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 920 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಇಂದಿನ ಬಿಜಾಪುರ ಮಾರುಕಟ್ಟೆ ಆನಿಯನ್ ರೇಟ್ ऐसा है। देखो जी, आज का रेट बीजापुर में 950 रुपये का है। आप देखता है वही कांदा 950 रुपये का एक कुंटल। और कलबुर्गी में देखेंगे आज क्या रेट है, 750 रुपये का एक कुंटल। आप देखने वाला वही कांदा। ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 750 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಕ್ವಾಲಿಟಿ ಫಸ್ಟ್ ಕ್ಲಾಸ್ ಚೆನ್ನಾಗಿ ದಪ್ಪ ಡ್ರೈ ಇದೆ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಮಧ್ಯಮ ನೋಡೋದಾದರೆ 1050 ರೂಪಾಯಿ ಇದೆ, 1600 ರೂಪಾಯಿ ಇದೆ, 1920 ರೂಪಾಯಿ ಇದೆ. ನೀವು ನೋಡ್ತಾ ಇರುವಂಥ ಟಾಪ್ ರೇಟ್ ನೋಡೋದಾದರೆ ಈ ರೀತಿ ಇದೆ, ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು 780 ರೂಪಾಯಿ ಇದೆ. ಇಂದಿನ ಕಲಬುರಗಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಈ ರೇಟ್ ಇದೆ. ಮತ್ತು ಇನ್ನೊಂದು ನೋಡೋದಾದರೆ ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಬೆಳಗಾವಿಯಲ್ಲಿ ನೋಡೋದಾದರೆ 880 ರೂಪಾಯಿಗೆ ಒಂದು ಕ್ವಿಂಟಲು, 1020 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2000 ರೂಪಾಯಿ ಇದೆ. 1650 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿ ಇದೆ ಮಧ್ಯಮ ಬೆಲೆ. ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ 820 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿ ತನಕ ಇದೆ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1900 ರೂಪಾಯಿ. आप जो देखता है वही कांदा को 900 रुपये में एक कुंटल है। ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಈ ಕ್ವಾಲಿಟಿ ನೋಡೋದಾದರೆ 1250 ರೂಪಾಯಿಗೆ ಒಂದು ಕ್ವಿಂಟಲು, 1250 रुपये में एक कुंटल होता है। बीच में का 1500 रुपये है, 1600 रुपये है, ऐसा है। और मैसूर में देखेंगे क्या रेट है। ಮೈಸೂರಲ್ಲಿ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1850 ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ. ಬೆಂಗಳೂರಲ್ಲಿ ನೋಡೋದಾದರೆ 2200 ರೂಪಾಯಿ ಇದೆ, ಮತ್ತು ಬೇರೆ ಕಡೆ 1900 ರೂಪಾಯಿ ಇದೆ. ಇದು ಮೈಸೂರಲ್ಲಿ ಈ ರೇಟ್ ಇದೆ. ಮತ್ತು ಇನ್ನೊಂದು ಕ್ವಾಲಿಟಿ ಮಧ್ಯಮ ನೋಡೋದಾದರೆ 1020 ರೂಪಾಯಿಗೆ ಒಂದು ಕ್ವಿಂಟಲು, 1650 ರೂಪಾಯಿಗೆ ಒಂದು ಕ್ವಿಂಟಲು, 1580 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1200 ರೂಪಾಯಿ ಇದೆ ಮಧ್ಯಮ ಬೆಲೆ.
ಬಳ್ಳಾರಿಯಲ್ಲಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಕನಿಷ್ಠ ನೋಡೋದಾದರೆ 1800 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಮಾರುಕಟ್ಟೆ ಬೆಲೆ ನೋಡೋಣ, ಇದಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. Thank.